ತೇಲ್ಸೋದಕ್ಕೆ ತಣ್ಣ ರೆಡಿ ಇದೆ ಒಂದು ಚಪ್ಪಾಳೆ ತಟ್ಟಬೇಕು ಯಾಕಂದರೆ ಎಲ್ಲ ಮಲಗಿಬಿಟ್ಟಿದ್ದೀರಾ ಅಂತ ತಿಳ್ಕೊಂಬಿಡ್ತೀವಿ ನಾವು ಆ ನೋಡಿರಿ ಎಷ್ಟು ಚೆನ್ನಾಗಿ ಚಪ್ಪಾಳೆ ತಟ್ಟೋಕೆ ಬರುತ್ತೆ ಚೆನ್ನಾಗಿ ತಟ್ಟಬೇಕು ಚಪ್ಪಾಳೆನ ಪಕ್ಕದಲ್ಲಿರೋ ಸೊಳ್ಳೆ ಸಾಯಬೇಕು ಚಿಕನ್ ಪುಣ್ಯ ಮಟನ್ ಪುಣ್ಯ ನಿಮಗೆ ಬರಲೇಬಾರ್ದು ಎಲ್ಲರೂ ಕೂಡ ನೂರಾರು ವರ್ಷ ಚೆನ್ನಾಗಿರಬೇಕು ಹಾಟ್ ಚೆನ್ನಾಗಿರ್ಬೇಕು ಅಂದರೆ ಚಪ್ಪಾಳೆ ಹೊಡಿಬೇಕಂತೆ ಆ ಒಡೆಯೋ ಸ್ಟೈಲಿ ಹಿಂಗಿರಬೇಕು ಚೆನ್ನಾಗಿ ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡಿದ್ರೆ ಪಕ್ಕದವ್ರು ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ ನಿಮಗೆ ಇವತ್ತು ತುಂಬಾ ಸರ್ಕಾರದ ವತಿಯಿಂದ ಕನಕಗಿರಿ ಉತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ ನಿನ್ನೆ ತಾನೇ ಸನ್ಮಾನ್ಯ ನಮ್ಮ ರಾಜ್ಯದ ಹೆಮ್ಮೆಯ ಸಿ ಎಂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರು ಬಂದಿದ್ರು ನಾನೆಲ್ಲೇ ಹೋದ್ರು ಧ್ವನಿ ಕೇಳ್ತಾ ಇದ್ದಾರೆ ನಿಮ್ಮ ಮುಂದೆ ಮತ್ತೊಮ್ಮೆ ಇವತ್ತು ಅವರ ಧ್ವನಿಯಲ್ಲಿ ನಿಮಗೆ ಒಂದು ಶುಭಾಶಯ ಹೇಳಿದ್ರೆ ಹೇಗಿರುತ್ತೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಧ್ವನಿ ಏ ಯಾವ ನೋಡು ಒಡರೇಕಪಾಲಿಕ ಅವನಿಗೆ ಯಾವ ಹೌದ ಹುಲಿ ಕಣಶಾಚೆಗವ ಅಲ್ಲಪ್ಪ ಇವತ್ತು ಉಸ್ತುವಾರಿ ಸಚಿವರು ಶಿವನ ತಂಗಡಿಗೆ ಎಲ್ಲರ ನೇತೃತ್ವದಲ್ಲಿ ಸರ್ಕಾರದೊಂದಿಗೆ ಬಹಳ ಚೆನ್ನಾಗ್ ಕಾರ್ಯಕ್ರಮ ನಡೀತಾ ಇದೆ ಚಪ್ಪಳೆ ತಟ್ಟಬೇಕು ನೀವು ಐದು ಗ್ಯಾರಂಟಿಗಳು ತಲುಪಿದೀಯಾ ನೋಡಿ ಇಲ್ಲೊಬ್ಬ ಹೇಳ್ತವನೇ ಅವರೇ ನೀವು ಅನ್ನ ಭಾಗ್ಯ ಕೊಟ್ರಿ ಕರೆಕ್ಟ್ ಭಾಗ್ಯ ಕೊಟ್ರಿ ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಟ್ರಿ ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ನಮ್ಗೆ ಲಗ್ನ ಮಾಡಿ ಅಂತ ನವ್ ಮ್ಯಾರೇಜ್ ಸ್ಕೀಮ್ ನಾನು ಸನ್ಮಾನ್ಯ ಸಚಿವರಿಗೆ ಹೇಳ್ತೀನಿ ಶಿವರಾಜ್ ತಂಗಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಉಚಿತ ಸಾಮೂಹಿಕ ವಿವಾಹಗಳು ನಡೀಬೇಕು ಅಂತ ಹೌದಲ್ವಾ ಏ ಯಾರು ಕಳಿಸಿ ಆಚೆಗ ಅವ್ರನ್ನ ಅವಾಗಿಂದ ನೋಡ್ತಾ ಇದ್ದೀನಿ ಹೌದಾ ಉಳಿಯ ಹಿಂಗೆ ಉತ್ತರ ಕರ್ನಾಟಕದಲ್ಲಿ ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಒಂದೇ ಯಾವ ಕುಡಿದ್ಬಿಟ್ಟು ಹೌದಾ ಉಲಿಯ ಅಂದ್ಬಿಟ್ಟು ಒಂದೇ ಹೆಸರು ಸಾಕು ಬೇರೆ ಯಾವುದು ಬೇಡಿ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರ ಚಪ್ಪಾಳೆ ತಟ್ಟಬಹುದು ಹಾಗೆ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ನಮ್ಮ ವಸತಿ ಸಚಿವರು ನಿನ್ನೆ ತಾನೇ ಬೆಳಿಗ್ಗೆ ಅವ್ರ ಕಾರ್ಯಕ್ರಮದಲ್ಲಿದ್ದೆ ಕರ್ನಾಟಕ ಕೊಳಗೇರಿ ಮಂಡಳಿ ವತಿಯಿಂದ ಸುಮಾರು ಮನೆಗಳು ಕೊಡ್ತಾ ಇದ್ರು ನಿನ್ನೆ ಸಿ ಸಿಎಂ ಸಾಹೇಬ್ರಲ್ಲಿದ್ರು ನಮ್ಮ ಹೆಮ್ಮೆಯ ವಸತಿ ಸಚಿವರು ನಮ್ಮ ಜಮೀರ್ ಅಹಮದ್ ಖಾನ್ ಸಾಹೇಬರು ಈ ಕಾರ್ಯಕ್ರಮ ನೋಡಿ ನಿಮ್ಮ ಅನಿಸಿಕೆ ಹೇಳಿ ಅಂದ್ರೆ ಅವರೇನು ಹೇಳ್ತಾ ಇದ್ರು ನೋಡಿ ಏನು ನಾನು ಹೇಳ್ದೆ ಶಿವರಾಜ್ ಅವರಿಗೆ ಏನ್ ಸರ್ ಕಾರ್ಯಕ್ರಮ ಇದು ಲಕ್ಷ ಲಕ್ಷ ಜನ ಕಣ್ಣ ಕಣ್ಣೋಳದಷ್ಟು ಜನ ಇದಾರೆ ನಮ್ಮ ಕಾರ್ಯಕ್ರಮ ಇದು ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಸರ್ಕಾರ ಕಾರ್ಯಕ್ರಮ ಚಪಾಳೆ ತಗ್ಬೇಕು ನೀವು ನೋಡಿ ಇಂಥ ಕಾರ್ಯಕ್ರಮಗಳು ನಡೀಬೇಕು ರೀ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಕಚ್ಚಾರದಲ್ಲ ಎಲ್ಲರ ಮೈನಲ್ಲಿರೋದು ಒಂದೇ ರಕ್ತ ನಂದೇ ನಸರಿಗಿರ್ತದ ರಕ್ತ ಬೇರೆಯವ್ರ ಕೆಂಪು ಇರ್ತದ ಎಲ್ಲ ಒಂದೇ ರೀ ಅದಕ್ಕೆ ಹೇಳುದು ನೋಡಿ ಇಷ್ಟು ಹೇಳ್ತಾ ಇದ್ರು ಚಪ್ಪಾಳೆ ತಟ್ಟಬೇಕು ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ಬೇಕು ಕನ್ನಡ ಉಳಿಸ್ಬೇಕು ಕೊಟ್ಟಿದ್ದಾನೆ ಕನ್ನಡ ನಾಟ್ಲಿ ಹುಟ್ಟಬೇಕು ಮೊನ್ನೆ ತಾನೇ ಕಾರ್ಯಕ್ರಮ ನೋಡಿ ಇಷ್ಟು ಹೇಳಿದ್ರು ಕನ್ನಡ ಮಾತಾಡೋ ಜನ್ಮಕ್ಕೆ ಹೋಗು ಕಂಚಾ ಲಾಟ್ರಿ ಥ್ಯಾಂಕ್ ಯು ಅವರು ಖುಷಿ ಅಂತ ಹೇಳಿದ್ರೆ ಹಾಗೇನೆ ಮತ್ತೊಬ್ರು ನಮ್ಮ ನಿಜವಾಗ್ಲು ಪ್ರಧಾನ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತನೆ ಬಿಂಬಿಸಿದ ಅಂತ ನಮ್ಮ ಗುಲ್ಬರ್ಗದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರ ಒಂದು ಧ್ವನಿ ಆಕ್ಚುಲಿ ನಾವೇನೋ ಮಾತಾಡೋಂಗಿಲ್ಲ ಯಾಕಂದ್ರೆ ಇವತ್ತು ಒಳ್ಳೆ ಸರ್ಕಾರ ಬಂದೈತಿ ಭಾಳ ಜನರಿಗೆ ಏನೇನು ಗ್ಯಾರಂಟಿಗಳು ಕೊಟ್ಟೈತಿ ಅದು ನೂರು ದಿನದೊಳಗೆ ತಲುಪೈತಿ ಆದ್ರಿಂದ ಜನಕ್ಕೆ ಯೋಚನೆ ಇಲ್ಲ ನಮ್ಮ ಮಂದಿ ಹೇಳ್ತಾರ ಸಿದ್ದರಾಮಣ್ಣ ಅಕ್ಕಿ ಕೊಟ್ಟರು ಎರಡು ಸಾವಿರ ಕೊಟ್ಟಾರ ಜೀವನ ಚೆನ್ನಾಗಿ ನಡೀತೈತಿ ಅಂತ ಭಾಳ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಹೌದಲ್ಲ ಧನ್ಯವಾದಗಳು ಹಾಗೇನೆ ನಮ್ಮ ವಾಟಾಳ್ ನಾಗರಾಜ್ ಕನ್ನಡದ ಕಟ್ಟಾಳು ಅವರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡಿ ಕಾವೇರಿ ನಮ್ಮದು ಕರ್ನಾಟಕ ನಮ್ಮದು ಬೆಳಗಾವಿ ನಮ್ದು ಕನಕಗಿರಿ ಉತ್ಸವ ನಮ್ದು ನೀವೆಲ್ಲ ನಮ್ಮವರು ಒಡಿರಿ ಒಂದು ಚಪ್ಪಾಳೆ ಆ ಸಾಕು ನಿಲ್ಲಿಸಿ ಆ ನಿಲ್ಲಿಸಲೇಬೇಕು ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಹೊಟ್ಟೆ ಮೆರವಣಿಗೆ ನಾಯಿ ಮೆರವಣಿಗೆ ಕತ್ತೆ ಮೆರವಣಿಗೆ ಮಾಡಿದ್ದೀನಿ ಯಾಕಂದ್ರೆ ಕರ್ನಾಟಕ ಉಳಿಸಿ ಕನ್ನಡ ಬೆಳೆಸಿ ಇಲ್ಲಾಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್ ನೀರ್ ಬಂದ್ ಆಟೋ ಬಂದ್ ಲಾರಿ ಬಂದ್ ಮೈಕ್ ಬಂದ್ ಮಾತ್ ಬಂದ್ ಬೆಳಿಗ್ಗೆ ಎದ್ರೆ ಎರಡು ಬಂದ್ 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 ಅಣ್ಣ ಬೆಳಿಗ್ಗೆ ಎದ್ದು ಎರಡು ಬಂದಂದ್ರಲ್ಲ ಏನು ಏನು ಹುಡುಗಾಟ ಆಡ್ತೀರಿನ್ರಿ ಬೆಳಿಗ್ಗೆ ಎದ್ದು ಎರಡು ಬಂದಂತಂದ್ರೆ ಅಂತಂದ್ರಿ ಹಾಲ್ ಬಂದ್ ಪೇಪರ್ ಬಂದ್ ಅಷ್ಟೇ ನೋಡಿ ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಸ್ತಾರೆ ನಮ್ಮ ಕನಕಗಿರಿ ಉತ್ಸವ ಚೆನ್ನಾಗಿ ಮಾಡಿ ಅಂತ ಅದರಲ್ಲಿ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಅವರು ಬಂದಿದ್ರೆ ಅವರೇ ಮಾತನಾಡ್ತಾ ಇದ್ರು ಅವ್ರ ಜೊತೆ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಬಂದು ಮಾತನಾಡಿದ್ರೆ ಹೇಗಿರುತ್ತೆ ಒಂದು ಸಣ್ಣ ಹಾಸ್ಯ ಲೇಪನವನ್ನು ಕೊಟ್ಟು ಮಿಮಿಕ್ರಿಕಲ್ ಅವ್ರಿ ಒಂದು ರಂಜನೆಗಾಗಿ ಮೊದಲಿಗೆ ದೇವೇಗೌಡರು ಮಾತನಾಡ್ತಾ ಇದಾರೆ ಏನ್ರಿ ಈ ದೇವಿ ದೇವಿಯೂಡ ಒಟ್ಟು ಹೋರಾಟಗಾರ ಕನ್ನಡದ ವಿಷಯ ಬಂದರೆ ನಿದ್ದೆ ಮಾಡಲ್ಲ ನೋಡಿ ಸರ್ಕಾರದ ವತಿಯಿಂದ ಭಾಳ ಒಳ್ಳೆಯ ಕಾರ್ಯಕ್ರಮ ಸಿದ್ದರಾಮಯ್ಯನವರು ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೀವು ಬರಲೇಬೇಕು ಅಂತ ಕರೆಸಿದ್ರೆ ಭಾಳ ಸಂತೋಷ ಆಗುತ್ತೆ ನಮ್ಮ ಸಚಿವರು ಕೂಡ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಅದಕ್ಕೆ ಹಣ ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ನೋಡಿ ಪಿಜ್ಜಾ ಬರ್ಗರ್ ಏ ಯಾರೇದು ನಾನ್ಸೆನ್ಸ್ ಗೆಡ್ ಲಾಸ್ ಯಾರು ಇದು ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದಾರೆ ಯಾರೊಬ್ರು ಬೇಜಾರು ಮಾಡ್ಕೊಬೇಡಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ ಪಿಜ್ಜಾ ಬರ್ಗರ್ ಹೇಗಿದೆ ಖಾಲಿಯ ದೋಸೆ ಮೇಲೆ ನಾಯಿ ವಾಂತಿ ಮಾಡಿದಂಗಿದೆ ಜನ ತಿನ್ಬೇಡಿ ರೋಗಿ ಮುದ್ದೆ ತಿನ್ನು ದೇಹಕ್ಕೆ ತಂಪು ತೋಳಿಗೆ ಬಲ ನಮ್ಮ ನರೇಂದ್ರ ಅವರು ಬಂದಿದ್ದಾರೆ ಬನ್ನಿ ಮೋದಣಿ ಆಯರ್ ಬಹರಾವ್ ಕರ್ನಾಟಕ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಈ ಒಂದು ಕನಕಗಿರಿ ಉತ್ಸವದಲ್ಲಿ ಸಚಿವರ ಶಿವರಾಜ್ ತಂಗಡಿಗೆ ಅವರು ಬಹಳ ಉತ್ತಮ ಕೆಲಸ ಮಾಡಿದ್ದಾರೆ ಬಾಯಾರ ಬೆಹನೋ ದೇವೇಗೌಡಾಜಿ ಹಾಗೆ ಒಂದ್ಸರಿ ಕನಕಗಿರಿ ಉತ್ಸವದ ಶುಭಾಶಯಗಳು ಅಂತ ಕೈ ಓಡಿಸ್ಬಿಡಿ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ ನರೇಂದ್ರ ಅವರ ನಮಸ್ಕಾರಗಳು ಬಾಯರ್ ಬೇಹನೋ ದಯವಿಟ್ಟು ಇದರ ಕೈನ ಅಳ್ ನೀವು ಹೋದ್ಸರಿ ಎಮ್ ಎಲ್ ಎಲೆಕ್ಷನ್ನಲ್ಲಿ ಕರ್ನಾಟಕದ ರೋಡ್ ಶೋನಲ್ಲಿ ಈ ಥರ ಕೈಯನ್ನು ಅಳ್ಳಾಡಿಸಿ ಅಳ್ಳಾಡ್ಸಿ ಅಳ್ಳಾಡಿಸಿ ಜನ ಜಾಸ್ತಿ ಇದಕ್ಕೆ ಬಿಟ್ಟರು ನೋಡಿ ನೀವು ಮಾಡಿದ ಕೆಲಸಕ್ಕೆ ನಿಮಗೂ ಲಾಸು ನಮಗೂ ಲಾಸು ಸಿದ್ದರಾಮಯ್ಯನವರು ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ ನೂರು ಮೂವತ್ತಾರು ಸೀಟ್ ಇದೆ ಚೆನ್ನಾಗಿ ಸರ್ಕಾರ ಮಾಡಲಿ ನೆಕ್ಸ್ಟ್ ಟೈಮ್ ಬಂದಾಗ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ ಬಹಳ ಸಂತೋಷ ಕೇವಲ ರಂಜನೆಗೆ ಇಷ್ಟಿ ಬಹಳ ಚೆನ್ನಾಗಿ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ವತಿಯಿಂದ ನಡೀತಾ ಇದೆ ಸಂತೋಷ ಎಲ್ಲರಿಗೂ ನಮಸ್ಕಾರ ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಆ ಹೇಳ್ರಪ್ಪ ಹೇಳ್ರಾ ಎಲ್ಲರೂ ಬರೀ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕೆ ಹೋಗ್ಬಿಟ್ಟವ್ರೆ ಇಲ್ಲ ಚಾನ್ಸೇ ಇಲ್ಲ ನೇ ನನ್ನ ಮೇಲೆ ಆಣೆ ಇಟ್ಟೇಳ ಕರ್ನಾಟಕ ಅಂದರೆ ನಾವೆಲ್ಲರೂ ಒಟ್ಟಾಗಿ ವಾಸ ಮಾಡೋಂಥದ್ದು ಎಷ್ಟೇ ಜಾತಿ ಧರ್ಮ ಇದ್ರು ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ ಇದು ನಮ್ಮ ಕರ್ನಾಟಕ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ರು ಎಲ್ಲರಿಗೂ ನಮಸ್ಕಾರ ಹಾ ಹಾಗೆ ಅಭಿನಯ ಭಾರ್ಗವ ಸಾಹಸ ಸಿಂಹ ನಮ್ಮ ನೆಚ್ಚಿನ ವಿಷ್ಣುವಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಸಿನಿಮಾ ಧ್ವನಿ ಮಂತ್ರಿ ಆದ್ರೆ ನಾವಲ್ಲ ಯಾಕಂದ್ರೆ ಇದು ನಾನು ಸಿನಿಮಾದಲ್ಲಿ ಹೇಳಿದ್ದು ಈ ಕೈ ಕನ್ನಡಿಗರ ಆಸ್ತಿ ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಪುಸ್ತಿ ಮಾಡಿ ಹೊರದ್ರೆ ಎದುರಾಳಿ ಎದ್ಬದ್ದು ಚರಿತ್ರೆಯಲ್ಲೇ ಇಲ್ಲ ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು ಕೋಪದಿಂದ ಕೈ ಹಾಕಿದ್ರೆ ಶಾಕು ಇದೆಲ್ಲ ನನ್ನ ಹೀರೋ ಡೈಲಾಗ್ ಇರಬಹುದು ಆದ್ರೆ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ ಈ ದೇಶ ಕಾಯೋ ಯೋಧ ನಮ್ಮ ನಿಜವಾದ ಹೀರೋ ಹುತ್ತಿ ಬಿತ್ತಿ ಅನ್ನ ಕೊಡೋ ರೈತ ನಮ್ಮ ನಿಜವಾದ ಹೀರೋ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ ಹೀರೋಯಿನ್ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ನಮ್ಮ ನಿಮ್ಮ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ಅವರ ಒಂದು ಧ್ವನಿ ಗೀತಾಂಜಲಿ ಹಾಲು ಗಿನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಅಂತ ಕುಣ್ಕೊಂಡು ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಬಂದಂಥವರು ಏನಾದರೂ ಆಗಲಿ ಇವತ್ತು ಗಿರಿ ಉತ್ಸವ ಭಾಳ ಚೆನ್ನಾಗಿ ನಡೀತಾ ಇದೆ ಆದರೆ ನಿಮ್ಮ ಶಂಕರನಿಗೆ ಕೆಲವರು ಕೇಳ್ತಾರೆ ಶಂಕರಣ ನಿಮ್ಮ ಸ್ಮಾರಕ ಎಲ್ಲೂ ಕಾಣ್ತಾ ಇಲ್ಲ ಅಂತ ನನ್ನ ಸ್ಮಾರಕ ಎಲ್ಲೂ ಹುಡ್ಕೋಕೆ ಹೋಗ್ಬೇಡಿ ಯಾಕಂದ್ರೆ ಆಟೋ ಹತ್ತಬೇಕಾದ್ರೆ ಹಿಂದಿನ ಮುಂದಿನ ರಂಗೋಸ್ಕರ ಜಾಗ ಕೊಟ್ಟಂತ ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ ಹೊರಾಟ ಪದ್ಮಭೂಷಣ ಗಾರಗಂಧವರ ಸಿಗರ ರಾಜ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದರೇ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮೆಟ್ಟಿದರೇ ಕನ್ನಡ ಬಣ್ಣ ಮೆಟ್ಟಬೇಕು ಆಹಾ ಕನ್ನಡಿಗರ ಮನ ಕನ್ನಡಿಗರ ಜನ ಕನ್ನಡಿಗರ ಮನಸ್ಸು ಅಂದವೋ ಅಂದ ನಿಮ್ಮ ರಾಜಕುಮಾರ ಹೆಚ್ಚು ಓದೋನಲ್ಲ ಮೂರನೇ ಕ್ಲಾಸ್ ಓದಿ ಎಮ್ ಎ ಮೇಯಿಸ್ತಾ ಇದ್ದಂತವನು ಇವನಿಗೆ ಡಾಕ್ಟ್ರೇಟ್ ಕೊಟ್ಟಿದ್ದೀರಿ ಅದು ಯಾವ್ದಪ್ಪ ಅದು ದಾದಾ ಸಾಹೇಬ್ ಎಲ್ಲ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀರಿ ಎಲ್ಲದಕ್ಕೂ ಅರ್ಪಣ ಇಲ್ಲ ಅದೆಲ್ಲವೂ ಯಾರಿಗೆ ಸೇರಬೇಕು ಈ ನಮ್ಮಂಥ ಕಲಾವಿದರಿಗೆ ಚಪ್ಪಾಳೆ ಕೊಡ್ತಿರಲ್ಲ ಅಭಿಮಾನಿ ದೇವರುಗಳು ನಿಮ್ಗಳಿಗೆ ಸೇರಬೇಕು ಅಂತ ಹೇಳ್ತಾ ನಾನು ಅಭಿಮಾನಿಗಳನ್ನ ದೇವರು ಅಂತಂದೆ ಈ ಅಭಿಮಾನಿ ಆಕ್ಚುಲಿ ಒಂದೊಂದು ಮಾತಾಡ್ತಾ ಇದರೋಣ ಒಂದೇ ಒಂದು ಮಚ್ಚಿನ ಯಾಕಂದ್ರೆ ನನ್ನ ಸೆಲೆಬ್ರಿಟಿಗಳದು ಒಂದೇ ಒಂದೇ ನಿಮಿಷ ಅಮ್ಮ ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದೇ ಒಂದ್ ಡೈಲಾಗ್ ಇತ್ತಣ್ಣ ಕನ್ನಡಿಗರ ಬಗ್ಗೆ ಹೆಣ್ಮಕ್ಳು ಹಕ್ಕಳು ಅಂತ ಅರ್ಶನಾ ಕುಂಕುಮನ ನಾವು ಬಾಟ ಮಾಡ್ಕೊಂಡಿದ್ವಿ ಅಂತದ್ರಲ್ಲಿ ಬಾಟ ಮುಟ್ಟಿದ್ರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟಕ್ಕೆ ಬಂದ್ರೆ ಒಲ್ಲಾ ಜಿಲ್ಲೆಯನ್ನು ಕೊಡಿದ್ದೀವಿ ಕಾಟೇರ ಸಿನ್ಮಾದಲ್ಲಿ ಒಂದು ಡೈಲಾಗ್ ಇದೆ ಅಣ್ಣ ಅದ್ಯಾವುದಂತಂದ್ರೆ ಅನ್ನ ನಾ ಅದ್ಯಾವ್ರು ಅಂತ ಕರಿತೀವಿ ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ರೈತರಿಗೆ ಗೌರವ ಕೊಡೋಣ ಎಲ್ಲರ ನಮಸ್ಕಾರ ಅಮ್ಮ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಚಿನ್ನ ಥ್ಯಾಂಕ್ ಯು ಮಾರಾದ ಚಪ್ಪಾಳೆ ಧನ್ಯವಾದಗಳು ಯಾಕಂದ್ರೆ ಇನ್ನು ಕಾರ್ಯಕ್ರಮಗಳಿದೆ ಆದ್ರಿಂದ ನಮಗೆಲ್ಲರಿಗೂ ಶುಭ